ಭ್ರಾತೃತ್ವದ ಸಂಕೇತವಾದ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಆಚರಿಸಲ್ಪಡುವ ನಾಗಪಂಚಮಿಯನ್ನ ಇಲ್ಲಿನ ಅಂದರೆ ಬೆಳಗಾವಿಯ ರಾಮದೇವ್ ಹೋಟೆಲ್ ಹಿಂಬದಿ ಇರುವ ನಾಗದೇವತೆಯ ಮಂದಿರದಲ್ಲಿ ಶುಕ್ರವಾರ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು. ಮಹಿಳೆಯರು ನಸುಕಿನ ವೇಳೆಯಲ್ಲಿ ಮಂದಿರವನ್ನ ಸ್ವಚ್ಛಗೊಳಿಸಿ, ಸಾರಿಸಿ, Rangoli ಹಾಕಿ ದೇವಸ್ಥಾನದಲ್ಲಿರುವ ನಾಗ ಪ್ರತಿಮೆಗೆ ಹಾಲೆರೆದು ಹೂವು ಹಣ್ಣು ಇಟ್ಟು ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿದ್ರು. ನಾಗರ ಪಂಚಮಿ ಹಬ್ಬಕ್ಕೆಂದೇ ವಿಶೇಷವಾಗಿ ತಯಾರಿಸಿದ ತಿಂಡಿಗಳನ್ನ ನಾಗ ಪ್ರತಿಮೆಗೆ ನೈವೇದ್ಯ ಮಾಡಿ ಹಬ್ಬವನ್ನ ಆಚರಿಸಿದ್ರು. ನಗರದಲ್ಲಿ ನಾಗಪಂಚಮಿ ದಿನದಂದು ನಾಗಮೂರ್ತಿಗಳನ್ನ ಶುದ್ಧ ನೀರಿನಿಂದ ತೊಳೆದು ಹಾಲಿನ ಅಭಿಷೇಕ ಮಾಡಲಾಗತ್ತೆ.
ನಾಗದೇವರ ಆರಾಧನೆ ಮಾಡೋದ್ರಿಂದ ಎಲ್ಲ ರೀತಿಯ ಸೌಖ್ಯ, ಆರೋಗ್ಯ, ಐಶ್ವರ್ಯ, ನಮ್ಮ ಎಲ್ಲ ಪ್ರಯತ್ನಗಳು ಯಶ ಆಗ್ತದೆ. ಸುರುವಿನ ಹಬ್ಬ ಶ್ರಾವಣ ಮಾಸದಲ್ಲಿ ಆ ನಾಗದೇವರು ದೇವರ ಅತ್ಯಂತ ಸಮೀಪದಲ್ಲಿರುವವರು, ಬಹಳ ಭಕ್ತರು ದೇವರದ್ದು. ಏಕಾಂತದಲ್ಲಿ ಬೆಡ್ರೂಮಿಗೆ ಬೇರೆ ಯಾರಿಗೂ ಅಲೌಡ್ ಇಲ್ಲ, ಆ ದೇವರ ಜೊತೆಗೇ ಇರುವವರು. ನ್ಯಾಚುರಲಿ AC ಇದ್ದಾಗೆ ದೇವರಿಗೆ. ಅಂತಹ ಆ ನಾಗದೇವರ ಅನುಗ್ರಹ ಆದರೆ ನಮಗೆ ಎಲ್ಲ ರೀತಿಯಿಂದ ದೇವರು ಆರೋಗ್ಯ, ಐಶ್ವರ್ಯ, ಆನಂದ, ಅಭಯವನ್ನು, ಸಂಪತ್ತನ್ನು, ಎಲ್ಲ ಪುರುಷಾರ್ಥಗಳನ್ನು ಎಲ್ಲ ಲೋಕದ ಜನರಿಗೆ ಲೋಕಾ ಸಮಸ್ತ ಸುಖಿನೋ ಭವಂತು, ಜೀವನ ಎಲ್ಲ ರೀತಿಯಿಂದ ಸುಖಮಯವಾಗಲಿ, ದೇವರು ಎಲ್ಲರನ್ನು ರಕ್ಷಣೆ ಮಾಡಲಿ ಅಂತ ಹೇಳಿ ನಾಗದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ.
ಇವತ್ತು ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದೀವಿ. ಇಲ್ಲ ಅಂತಂದ್ರು ಇಲ್ಲಿ ಒಂದು 25-30 ವರ್ಷಕ್ಕಿಂತ ಮೊದಲಿಂದ ಆದರೂ ಮೊದಲಿನ ಹಿರಿಯರು ಮಾಡ್ಕೋತ ಬಂದಾರ. ಆ ಪ್ರಕಾರ ಇವರು ರಾಮದೇವ್ ಹೋಟೆಲ್ ಮಾಲಕರು ಅವ್ರ ಕನಸಿನಲ್ಲಿ ನಾಗಪ್ಪ ಬಂದು ಹಿಂಗೆ ನನ್ನ ಗುಡಿ ಕಟ್ಟು, ನನ್ನಿಂದ ಎಲ್ಲ ಉದ್ಧಾರ ಆಗ್ತದೆ ಅಂತ ಹೇಳಿದರು. ಆ ಪ್ರಕಾರ ಇಲ್ಲಿ ಗುಡಿ ಕಟ್ಟಿದಾಗಿಂದ ಎಲ್ಲ ಭಕ್ತರಿಗೆ ಆಯ್ತು, ಮತ್ತು ನಾವು ಮಾಡ್ಲಿಕ್ಕೆ ನಮಗೂ ಆಯ್ತು. ಎಲ್ಲರೂ ವಿಜೃಂಭಣೆಯಿಂದ ಮಾಡೋದ್ರಿಂದ ಪ್ರತಿ ವರ್ಷಕ್ಕೆ ವರ್ಷ ಹೆಚ್ಚಾಗ್ತದೆ.
ಇವತ್ತೇನು ವಿಶೇಷ ಪೂಜೆ ಮಾಡಿದ್ರಲ್ಲ?
ಇವತ್ತು ನಾಗಪ್ಪನ ಪೂಜೆ ಅತಿ ಶ್ರೇಷ್ಠವಾಗಿ ಮಾಡ್ತಾರೆ. ಆಮೇಲೆ ನಮ್ಮ ಆಚಾರ ಆಚರಣ ಬೆಳಗಾವ್ಕರ್.
ಅರಿಶಿನ ಹಚ್ಚಿ ನಾಗನಿಗೆ ಪ್ರಿಯವಾದ ಕೇತಗೆ, ಸಂಪಿಗೆ, ಅಡಕೆ ಸಿಂಗಾರದಿಂದ ಅಲಂಕರಿಸಲಾಗುತ್ತೆ. ಬಳಿಕ ಅಳ್ಳು, ಬೆಲ್ಲ, ಬಾಳೆಹಣ್ಣಿನ ನಾಗತಂಬಿಲ್ ಅರ್ಪಿಸಲಾಗುತ್ತೆ. ತನು ಅರ್ಪಿಸೋದೆಂದ್ರೆ ಭಕ್ತರಿಗೆ ಅಚ್ಚುಮೆಚ್ಚು. ಬಳಿಕ ರಾಮದೇವ್ ಹೋಟೆಲ್ ಹಿಂಬದಿ ಇರುವ ನಾಗದೇವಸ್ಥಾನದ ಹಿಂಬದಿಯಲ್ಲಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ನೂರಾರು ಭಕ್ತರು ಆಗಮಿಸಿ ಪ್ರಸಾದವನ್ನ ಸೇವಿಸಿದ್ರು. ರಾಜಶೇಖರ್ ಹಿರೇಮಠ್, KNN Kannada, Belagavi.